ನೆಚ್ಚಿನ ವೀಕ್ಷಕರೇ, ಸಿಎಂಆರ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹಾವು ಚೇಳುಗಳಂತಹ ಜಂತುಗಳನ್ನು ನೋಡಿದಾಗ ನಾವು ಒಂದು ಕ್ಷಣ ಬೆಚ್ಚಿ ಬೀಳೋದು ಸಹಜ. ಕಾರಣ, ಅಂತಹ ಜೀವಿಗಳು ವಿಷಕಾರಿಗಳಾಗಿದ್ದು ಅವುಗಳಿಂದ ನಮ್ಮ ಜೀವಕ್ಕೆ ಅಪಾಯವಿದೆ ಎಂಬಂತಹ ಭಯ. ಕೀಟಗಳಲ್ಲಿ ಜೇನು ನೊಣಗಳಿಂದಲೂ ಸಹ ಎಲ್ಲರೂ ದೂರವಿರ್ತಾರೆ. ಏಕೆಂದರೆ ಅವುಗಳು ಕೂಡ ಅಪಾಯಕಾರಿಗಳಾಗಿವೆ. ಅವುಗಳ ಕೊಂಡಿಗಳಲ್ಲಿ, ಅಂದರೆ ದೇಹದ ಹಿಂಬದಿಯಲ್ಲಿರುವ ಚೂಪಾದ ಅಂಗಗಳಲ್ಲಿ ಅಲ್ಪ ಪ್ರಮಾಣದ ವಿಷಾಂಶ ಇರುತ್ತದೆ. ಅವುಗಳ ಕಡಿತದಿಂದ ನಮಗೆ ಅತೀವ ನೋವುಂಟಾಗುವುದರ ಜೊತೆಗೆ ಜೇನುನೊಣಗಳ ಸಾಮೂಹಿಕ ದಾಳಿಯಿಂದ ಮರಣವೂ ಸಂಭವಿಸಬಹುದು. ಆದರೆ ಜೇನುನೊಣಗಳಿಗಿಂತ ಅತಿ ಭಯಂಕರವಾದ, ನೋಟದಲ್ಲಿ ಜೇನುನೊಣಗಳನ್ನೇ ಹೋಲುವ ಒಂದು ಕೀಟವಿದೆ. ಅದುವೇ ಕಣಜ. ಇದನ್ನು ಕಡಜ ಎಂಬುದಾಗಿಯೂ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಮರ ಗಿಡಗಳಲ್ಲಿ, ಮನೆಗಳಲ್ಲಿ ಈ ಕಣಜಗಳು ಗೂಡು ಕಟ್ಟುತ್ತವೆ. ಬಟ್ಟಲಿನ ಆಕಾರದಲ್ಲಿ ಒಣ ಮರದ ಹುಡಿಗಳಿಂದ ಸುಂದರವಾದ ಗೂಡುಗಳನ್ನು ಈ ಕಣಜಗಳು ಕಟ್ಟುತ್ತವೆ. ಆದರೆ ಗೂಡಿನ ಸೌಂದರ್ಯಕ್ಕೆ ಮನಸೋತು ಆ ಗೂಡುಗಳ ಸಮೀಪ ಹೋದರೆ ಅದು ನಮ್ಮ ಜೀವಕ್ಕೆ ಮಾರಕವಾಗುವ ಸಾಧ್ಯತೆಯೂ ಇದೆ. ಸೌಂದರ್ಯದ ಹಿಂದೆ ಸಾವಿದೆ ಎಂದರೂ ಅತಿಶಯೋಕ್ತಿಯಲ್ಲ. ಹೌದು ವೀಕ್ಷಕರೇ, ಒಂದು ಕಣಜದ ಕಡಿತ ನಮಗೆ ಅತಿ ಭಯಂಕರ ನೋವನ್ನು ಕೊಡುವುದಲ್ಲದೆ ಆ ಪ್ರದೇಶದಲ್ಲಿ ಅತೀವ ಊತ ಕಾಣಿಸಿಕೊಳ್ಳುತ್ತದೆ. ಮೂರು ನಾಲ್ಕು ಕಣಜಗಳು ಕಚ್ಚಿದರೆ ಪರಿಸ್ಥಿತಿ ಏನಾಗಬಹುದು? ಒಮ್ಮೆಲೆ ಹತ್ತಾರು ಕಣಜಗಳು ಕುಟುಕಿದರೆ ಏನಾಗಬಹುದು? ಅದಕ್ಕೆ ಉತ್ತರ ಸಾವು. ನಂಬಲು ಅಸಾಧ್ಯವಾದರೂ ಇದು ಸತ್ಯ. ಈ ಹಿಂದೆ ಕಣಜದ ಕಡಿತದಿಂದ ಶಿವಮೊಗ್ಗದಲ್ಲಿ ಇಬ್ಬರು ಸಾವಿಗೀಡಾಗಿದ್ದಾರೆ. ಮುಲ್ಕಿಯಲ್ಲಿ ಓರ್ವ ಪೊಲೀಸ್ ಪೇದೆ ಕಣಜಗಳಿಂದ ದುರಂತ ಅಂತ್ಯ ಕಂಡಿದ್ದಾರೆ. ಹೀಗೆ ಅದೆಷ್ಟೋ ಮಂದಿ ಕಣಜಗಳ ದಾಳಿಗೆ ಅಸುನೀಗಿದ್ದಾರೆ. ಕಣಜಗಳು ಐದು ಪಾಯಿಂಟ್ ಐದು ಸೆಂಟಿಮೀಟರ್ ವರೆಗೆ ಬೆಳೆಯುತ್ತವೆ. ಬಹುತೇಕ ಏಷ್ಯಾದ ಉಷ್ಣವಲಯಗಳಲ್ಲಿ ಇವುಗಳು ಕಂಡುಬರುತ್ತವೆ. ಇವುಗಳು ಕಟ್ಟುವಂತಹ ಗೂಡಿನಲ್ಲಿ ರಾಣಿ ಕಣಜವೂ ಇರುತ್ತದೆ. ರಾಣಿ ಕಣಜವು ಮೊಟ್ಟೆಗಳನ್ನು ಇಡುತ್ತದೆ. ಉಳಿದ ಕಣಜಗಳು ರಾಣಿ ಕಣಜದ ಆರೈಕೆ ಮಾಡುತ್ತವೆ. ಮರ ಪೊದೆಗಳಲ್ಲಿ, ಮಣ್ಣಿನ ಒಳಗೆ ಸಹ ಇವು ಗೂಡುಗಳನ್ನು ಕಟ್ಟುತ್ತವೆ. ತಮ್ಮ ಗೂಡುಗಳಿಗೆ ಅಪಾಯವಿದೆ ಎಂದಾಗ ಇವುಗಳು ಹೆದರಿ ಓಡಿ ಹೋಗದೆ ಸಂಘಟಿತವಾಗಿ ಶತ್ರುಗಳ ಮೇಲೆ ಆಕ್ರಮಣ ಮಾಡುತ್ತವೆ. ಕಣಜದ ಕೊಂಡಿಗಳಲ್ಲಿ ವಿಷವು ಬಹಳ ಪ್ರಮಾಣದಲ್ಲಿ ಅಸಿಟೈಲ್ ಕೋಲಿನ್ ಅನ್ನು ಹೊಂದಿರುತ್ತವೆ. ಇದರ ತೀವ್ರತೆ ಹೇಗಿರುತ್ತದೆ ಎಂದರೆ ಸಣ್ಣ ಮಕ್ಕಳಿಗೆ ಒಂದೆರಡು ಕಣಜಗಳು ಕಚ್ಚಿದರೆ ಸಾವು ಸಂಭವಿಸಬಹುದು. ಅಪರಿಮಿತ ನೋವಿನಿಂದ ಕಡಿತಕ್ಕೊಳಗಾದವರು ಮೂರ್ಛೆ ಹೋಗಲೂಬಹುದು. ವೀಕ್ಷಕರೇ, ಆದ್ದರಿಂದ ತೋಟಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು, ಕೃಷಿಕರು ಈ ಕಣಜಗಳಿಂದ ಬಹಳ ಜಾಗರೂಕರಾಗಿರಬೇಕು. ಕೆಲಸಕ್ಕಿಳಿಯುವಾಗ ಕಣಜಗಳ ಗೂಡುಗಳಿವೆಯೇ ಎಂದು ಪರೀಕ್ಷೆ ಮಾಡಿಕೊಳ್ಳುವುದು ಉತ್ತಮ. ಕಣಜಗಳು ಮನೆಯ ಹತ್ತಿರ ಗೂಡು ಕಟ್ಟಿದ್ದರೆ ಅವುಗಳನ್ನು ಸುಡುವುದು ಅಥವಾ ಅವುಗಳ ಸಹವಾಸಕ್ಕೆ ಹೋಗದಿರುವುದು ಉತ್ತಮ. ಏಕೆಂದರೆ ಕಣಜ ಎನ್ನುವುದು ಕೇವಲ ಒಂದು ಕೀಟವಲ್ಲ, ಅದೊಂದು ಮೃತ್ಯು.